ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ನೀವು ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಎಷ್ಟು ಮಾಡಲ್ ಗಾಡಿ?
ಇದು ಎರಡು ಸಾವಿರ ಹದಿನಾರು ರೀ.
ಓನರ್?
ಹದಿನಾರು ಎಂಟು ಸರ್, ಹದಿನ ಹನ್ನೊಂದನೇ ತಿಂಗಳು.
ಓನರ್ ಎಷ್ಟಾಗಿದ್ದಾರೆ?
ಓನರ ಮೂರು ಮಂದಿ ಆಗ್ಯಾರ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ಎಲ್ಲ ರನ್ನಿಂಗ್ ಐತೆ ಸರ್.
ಲೋನ್ ಐತೆ ಗಾಡಿ ಮೇಲೆ?
ಏನೂ ಇಲ್ಲ ಸರ್, ಲೋನ್ ಇಲ್ಲ, ಏನೂ ಇಲ್ಲ ರೀ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಒಂದು ಮೂವತ್ತಾರು ಹೊಡೈತೆ ಸರ್.
ಮೂವತ್ತಾರು ಸಾವಿರ ಇದೆಯಾ ಅಷ್ಟೇನಾ?
ಹ್ಞೂ ರೀ.
ಟೈರ್ಗಳು?
ಟೈರ್ ಕಂಡೀಷನ್ ಅದಾವೆ ರೀ, ಎರಡು ಹೊಸ, ನಾಲ್ಕು ಹೊಸ ಅದಾವೆ ರೀ.
ಎಷ್ಟು ಸೀಟರ್ ಗಾಡಿ ಇದು?
ಸೆವೆನ್ ಪ್ಲಸ್ ಒನ್ ರೀ.
ಏಟ್ ಸೀಟ್ರಾ?
ಹ್ಞೂ ರೀ.
ಎಲ್ ಪಿ ಜಿನಲ್ಲಿ ಫಿಟೆಡ್ ಇದೆಯಾ?
ಇದು ಎರಡು ತೊಂಬತ್ತು ರೀ.
ಇದು ಎಲ್ಲಿ ಗಾಡಿ ಪೆಟ್ರೋಲ್ ಮತ್ತು ಎಲ್ ಪಿ ಜಿನಲ್ಲಿ ಫಿಟೆಡ್ ಇದೆಯಾ ಅಂತ?
Petrol sir.
Petrol ಅಷ್ಟೇನಾ?
ಹ್ಞೂ ರೀ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಒಂದು ಹದಿನೆಂಟು ಹತ್ತು ಇಪ್ಪತ್ತು ಕೊಡ್ಬೇಕು ಸರ್.
ಗಾಡಿ ಏನು ಡೆಂಟು ಕ್ರಚಸ್ ಏನಿಲ್ಲ ಗಾಡಿಯಲ್ಲಿ?
ಹಾಂ ಸರ್.
ಡೆಂಟು ಕ್ರಚಸ್ ಏನಿಲ್ಲ ತಾನೆ ಗಾಡಿಯಲ್ಲಿ?
ಪ್ರೊಸೆಸಿಂಗ್ ರೀ?
ಡೆಂಟು ಕ್ರಚಸ್ ಮಾತ್ರ ಏನಿಲ್ಲ ತಾನೆ?
ಏನೂ ಇಲ್ಲ, ಏನೂ ಇಲ್ಲ.
ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ಮುಧೋಳ್ ಸರ್.
ಮುಧೋಳ?
ಹ್ಞೂ ರೀ.
ಅಲ್ಲೇ ಲೋಕಲ್ ಹೊರಗಡೆ ಆಯ್ತಾ?
ಹಾಂ ಸರ್.
ಮುಧೋಳಲ್ಲಿ ಗಾಡಿ ಇರೋದು?
ಹ್ಞೂ ಸರ್.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ, ಮ್ಯೂಸಿಕ್ ಪ್ಲೇಯರ್ ಈ ಥರ?
ಹಾಂ, ಇದು ಮ್ಯೂಸಿಕ್ ಪ್ಲೇಯರ್ ಐತ್ರಿ, ಉಪ್ಪರ್ ಐತಿ.
ಹ್ಞೂ
ಅಷ್ಟೇ ಸರ್.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇದು ಎರಡು ತೊಂಬತ್ತು ರೀ.
ಎರಡು ತೊಂಬತ್ತು ಹೇಳ್ತಿದ್ದೀರಾ?
ಹ್ಞೂ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಒಂದು ಒಂದು ನೋಡಿ ಕಡಿಮೆ ಮಾಡಿ ಕೊಡುವ ಸರ್ ಅಷ್ಟೇ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ರೀ. ಹಾಂ sir.
Thank you.
Okay sir.